ಏನಾಗ್ತಿದೆ ಅಂತ ಗೊತ್ತಿಲ್ಲ. We have no idea.
ಹಣ ಬಂದ, ಹಣ ಬಂದ, ಹಣ ಬಂದ.
ಹೆಲೋ ನನ್ನ ಪ್ರೀತಿಯ ವೀಕ್ಷಕರಿಗೆ ಗುಡ್ ಮಾರ್ನಿಂಗ್.
ಏನೋ ಅದು ಚಿಕ್ಕ.
ನೋಡೋಣ ಇವತ್ತಿನ ವ್ಲಾಗು ಹೇಗಿರುತ್ತೆ ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಜಸ್ಟ್ ಎದ್ದು ಕೂತ್ಕೊಂಡು. ಸೊ ಹುಡುಗರೆಲ್ಲ ಎದ್ದಿದ್ದಾರೆ ಆಲ್ರೆಡಿ, ಆಟ ಆಡ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಬೆಳ ಬೆಳಗ್ಗೆ ಮೂತಿ ನೋಡ್ಕೊಳ್ಳೋದೇ ಒಂಥರ ಮಜಾ. ಈ ಕಡೆ ನಮ್ಮ ಹುಡುಗ ಪರಂಗಿ ಹಣ್ಣು ತಿಂತೀನಿ ಅಂತ ಇಸ್ಕೊಂಡು ಎಲ್ಲ ಉಗಿದಿಟ್ಟವನಾಗದಾಗದಾಗದ. ಬನ್ನಿ ವ್ಲಾಗ್ ನೋಡಿ.
ತೋರ್ಸು. ಬಾದಾಮಿ.
ಸೊ ಹೀಗೆ ಒಂದು ಮೈಸೂರಲ್ಲಿ ಒಂದು ಮನೆ ಕಟ್ಟೋಣ ಅನ್ನೋ ಒಂದು ಯೋಚನೆಯಲ್ಲಿ ಹೌಸಿಂಗ್ ಲೋನ್ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಬೇಕಿತ್ತು. ಸೊ ಹಾಗಾಗಿ ನಾನು ಮತ್ತು ನನ್ನ ಮಮ್ಮಿ ಇಬ್ಬರು ಕೂಡ ಬ್ಯಾಂಕಿಗೆ ಹೋಗ್ತಾ ಇದ್ವಿ. ಸೊ ಆಗ ತೆಗೆದಂಥ ಒಂದು ಸ್ಮಾಲ್ ಕ್ಲಿಪ್ ಇದಷ್ಟೇ.
ಅದನ್ನ ಹಂಗೆ ಹೊಡೆದಾಕದನ್ನ.
ಸೊ
ಅದೇನ್ ಫಿಲ್ಟರ್ ಅಂತ.
ನಾವು ಹೋಗಿದ್ದು ಯೂನಿಯನ್ ಬ್ಯಾಂಕಿಗೆ. ಸೊ ಮೈಸೂರು ಸದರ್ನ್ ಸ್ಟಾರ್ ಹತ್ರ ಇರುವಂಥ ಯೂನಿಯನ್ ಬ್ಯಾಂಕ್ ಹೆಡ್ ಆಫೀಸ್ಗೆ. ಸೊ ಅಲ್ಲಿ ಈ ಆರ್ಕಿಟೆಕ್ಚರ್ ಭಾಳ ಇಷ್ಟ ಆಯ್ತು ನನಗೆ. ನೋಡಿ ಹೇಗೆ ಚೆನ್ನಾಗಿ ಕಟ್ಟಿದ್ದಾರೆ
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಬಿಲ್ಡಿಂಗ್ ಆರ್ಕಿಟೆಕ್ಚರ್ ಹಂಗೆ ಮಾಡಿದ್ದಾರೆ. ಹಾಂ,
Twenty-four hours later.
So ಇವತ್ತಿಂದು ಕೆಲಸ ಸ್ಟಾರ್ಟ್ ಆಯಿತು. ಈಗ ಆಲ್ರೆಡಿ ಕೂತಿದ್ದೀನಿ ಕೆಲಸಕ್ಕೆ. ಇವತ್ತು ನನ್ನ ಮಗನಿಗೆ ಸ್ವಲ್ಪ ಕೆಮ್ಮಾಗಿದೆ, ಅವನಿಗೆ ನೋಡಬೇಕು, ಡಾಕ್ಟ್ರ್ ಸಿಗ್ತಾರೆ ಇವತ್ತು ಮಧ್ಯಾಹ್ನ, ಅಪಾಯಿಂಟ್ಮೆಂಟ್ ಸಿಗುತ್ತಾ ಅಂತ ನೋಡಿ. We have to take him. ಯಾರೋ ಬಂದರು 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 ಬಂದ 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 ಕಳ್ಳ ಬಂದ. ಅವನಿಗೆ ಜಸ್ಟ್ ತಿಂಡಿ ಆಯಿತು, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದೀವಿ. ನೋಡೋಣ ಇವತ್ತು ಮಧ್ಯಾಹ್ನ ಸಿಕ್ಕಿದ್ರೆ ಡಾಕ್ಟ್ರನ ಹತ್ರ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡು ತೋರಿಸ್ಕೊಂಬರ್ಬೇಕು. So keep watching.
Three hours later.
So ಮಗನಿಗೆ ಸ್ವಲ್ಪ ಕೆಮ್ಮಾಗಿತ್ತು, ಸ್ವಲ್ಪ ಲೈಟಾಗಿ ಜ್ವರ ಇತ್ತು ಅಂತ ತೋರಿಸ್ಕೊಂಡು ಬರಬೇಕಾದ್ರೆ ಅವನ ಫೇವ್ರೇಟ್ ಸ್ಪಾಟು ಉಡುಪಿ ಉಪಹಾರದಲ್ಲಿ ಅವನಿಗೆ ಇಡ್ಲಿ ಭಾಳ ಇಷ್ಟಪಡ್ತಾನೆ. ಸೊ ಅದಕ್ಕೆ ಅಲ್ಲಿ ತಿನ್ನಿಸ್ಕೊಂಡು ಬರೋಣ ಅಂತ ಹೋದ್ವಿ. ಸೊ ಮಕ್ಕಳು ಎಷ್ಟು ಚೆಂದ ಆಟ ಆಡ್ಕೊಂಡು ಮನೇಲಿರ್ತಾರೆ ನೋಡಿ. ಅವರು ಸಡನ್ನಾಗಿ ಸ್ವಲ್ಪ ಜ್ವರ ಬಂದು ಅಥವಾ ಈ ಥರ ಚಿಕ್ಕ ಪುಟ್ಟ ಜ್ವರಗಳಿಗೆ ಏನಾದರೂ ಸ್ವಲ್ಪ ಸಪ್ಪಗಾದ್ರಂದರೆ ಅವ್ರ ಮುಖಗಳನ್ನ ನೋಡಲಿಕ್ಕಾಗಲ್ಲ. ಸೊ ನೋಡಿ, ಅವನಿಗೆ ಫಸ್ಟ್ ಬಂದಿತ್ತು, ಈಗ ಇವನಿಗೆ ಬಂದಿದೆ. ಅವನು ಕ್ಲಿಯರ್, ಅವನು ರಿಕವರ್ ಆದ, ಈಗ ಇವನು ರಿಕವರ್ ಆಗ್ತಾ ಇದ್ದಾನೆ. ಸೊ ಇಷ್ಟೇ, ಮಕ್ಕಳಿದ್ದ ಮನೆಯಲ್ಲಿ ಜ್ವರ ಅನ್ನೋದು, ಕೆಮ್ಮು, ನೆಗಡಿ ಅನ್ನೋದು ತುಂಬಾ ಸಹಜವಾದ ಒಂದು ಇದು. ಸೊ ಅದನ್ನು ನಾವೇನಂದರೆ ವಿತೌಟ್ ಕೇರ್ಲೆಸ್ ತೋರಿಸ್ಬೇಕಷ್ಟೆ ಡಾಕ್ಟರ್ಗೆ. ಅದನ್ನು ಮಾಡಿ ಬಂದ್ವಿ. ಸೊ ಈಗ ನನಗೂ ತಿನ್ಬೇಕು ಅನ್ನಿಸ್ತಾ ಇದೆ, ಬಟ್ ಡಯಟಲ್ಲಿರೋದ್ರಿಂದ ನಾನೇನು ತಗೊಳ್ಳಿಲ್ಲ. ಅವ್ರಿಗೆ ಇಡ್ಲಿ ಕೊಡಿಸ್ಬಿಟ್ಟು ಸುಮ್ಮನೆ ಅವ್ರದ್ದೇ ವೀಡಿಯೋ ಮಾಡ್ತಾ ಕೂತೆ ಅಷ್ಟೇ.
ಸೊ ಈಗ ಜಸ್ಟ್ ಮನೆಗೆ ಬಂದು ರಿಲ್ಯಾಕ್ಸ್ ಆಗಿ ಕೆಲಸಕ್ಕೆ ಕೂತಿದ್ದೀನಿ. ಮಗನ್ನ ಹಾಸ್ಪಿಟಲ್ ಕರ್ಕೊಂಡೋಗಿ ಅವನ್ನ ತೋರಿಸ್ಕೊಂಡು ಬರ್ತಾ ಹಂಗೆ ಈಗ ನೋಡಿದ್ರಲ್ಲ, ಅವನ ಫೇವ್ರೇಟ್ ಸ್ಪಾಟ್ ಇಡ್ಲಿ ತಿನ್ನಿಸ್ಕೊಂಡು ಈಗ ಜಸ್ಟ್ ಮನೆಗೆ ಬಂದು ನಾನು ಊಟ ಮಾಡಿ ಕೆಲಸಕ್ಕೆ ಕೂರ್ತಾ ಇದ್ದೀನಿ. ಬ್ಯುಸಿ ಸ್ಕೆಡ್ಯೂಲು ಬ್ಯುಸಿ ಸ್ಕೆಡ್ಯೂಲ್ ಅನ್ನೋದಕ್ಕಿಂತ it's like ಹೆಂಗೆ ಅಂದರೆ ಕರ್ತವ್ಯ, ಹೋಗಲೇಬೇಕು, ತೋರಿಸ್ಲೇಬೇಕು. ಮಾ ತೋರಿಸಿದ್ದಾಯಿತು, ಅವ್ನು ಚೆನ್ನಾಗಿದ್ದಾನೆ ಈಗ. ಅವನಿಗೆ ಫೇವ್ರೇಟ್ ಇಡ್ಲಿ ಕೊಡಿಸಿದ್ದಾಯ್ತು, ತಿಂದ. ಈಗ ಅವನಿಗೆ ಸಿರಪ್ ಹಾಕಬೇಕಿತ್ತು, ಹಾಕಿದ್ರು. ನಂದು ಊಟ ಮಾಡಬೇಕಿತ್ತು, ಆಯಿತು. ಈಗ ಕೆಲಸ, ಇದೆಲ್ಲದಕ್ಕೂ ಕಾರಣ ಕೆಲಸ ಅಲ್ವಾ? ಸೊ ಕೆಲಸ ಮಾಡ್ತಾಯಿದ್ದೀನಿ. ಸೊ ಸಿಗೋಣ, keep watching.
The following day.
ಯಾಕೋ ಇವತ್ತು ಚಿಕನ್ ಬೇಡ ಅನಿಸಿ ಚಿಕನ್ ಗುಂಡ್ಕಾಯಿ ತೊಗೊಬರೋದಂತ ಚಿಕನ್ ಅಂಗಡಿ ಕಡೆ ಹೊರಟೆ. ಸೊ ಇಲ್ಲೇ ನಮ್ಮ ರೆಗ್ಯುಲರ್ ಚಿಕನ್ ಶಾಪ್ ಇದೆ. ಸೊ ಅಲ್ಲಿಗೆ ಹೋದೆ ತೊಗೊಂಬರೋಣ ಅಂತ. ಸೊ ಬಂದಿದ್ದೆ, ವೆಯ್ಟ್ ಮಾಡ್ತಾ ಇದ್ದೀನಿ, ಒಳಗಡೆ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಾನು ಇಸ್ಕೋಬೇಕು.
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ನೋಡಿ ಇಲ್ಲಿ ಹೊರಗಡೆ ಲೈಟಿಂಗ್ಸ್ ಹಾಕೊಂಡವ್ರೆ ಇವರು, ದಸರಾದಲ್ಲಿ ಹಾಕ್ಸಿದ್ರು, ಸಖತ್ತಾಗಿದೆ ಗೋಲ್ಡನ್ ಲೈಟ್ಸ್ ಅಲ್ಲ, ಸೂಪರ್. ಮತ್ತು ಬೇರೆ ಕಡೆ ಎಲ್ಲ ಮರದಲ್ಲಿ ಕಟ್ ಮಾಡಿಕೊಡ್ತಾರೆ, ಇವರು ಇಲ್ಲಿ ಮಷಿನ್ ಯೂಸ್ ಮಾಡ್ತಾರೆ. ಸೊ ಸ್ವಲ್ಪ ಹೈಜೀನ್ ಅನಿಸುತ್ತೆ ನನ್ನ ಪ್ರಕಾರ. I don't know ಯಾವ್ದು ಹೈಜೀನ್ ಅಂತ ನೀವೇ ಹೇಳಿ.
ಐ ಆ ಒಂದು, ಆ ಎರಡು, ಆ ಮೂರು.
ಇಲ್ಲಿ ಬರ್ತಾ ತಗೊಳಮ್ಮ, ಇಲ್ಲಿ.
ತಿನ್ನು.
ಓ ನನ್ನ ಮಗನಿಗೆ ಕೆಮ್ಮ, ಇವನಿಗೆ ಕೆಮ್ಮು ರಾತ್ರಿ ಮಲಗಿರ್ಬೇಕಾದ್ರೆ ಬರೋ ಕಾರಣ ಎದ್ದೆದ್ದು ಕೂರ್ತಾ ಇದ್ದ. ಸೊ ಜೋಲಿಗೆ ಹಾಕಿ ತೂಗ್ತಾ ಇದ್ದೀನಿ. ಸೊ ವ್ಲಾಗ್ಗಳನ್ನ ಶೂಟ್ ಮಾಡಲಿಕ್ಕೆ ನನಗೊಂದು ಟ್ರೈಪಾಡ್ ಬೇಕಿತ್ತು. ಸೊ ಅದನ್ನು ಬುಕ್ ಮಾಡ್ಕೊಂಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಅದು ಅರೌಂಡ್ ಟೂ ಫಿಫ್ಟಿ ರುಪೀಸ್ ಏನೋ ಆಯ್ತು ಅಷ್ಟೇ, ಅದು ಜಾಸ್ತಿ ಏನೂ ಆಗಲಿಲ್ಲ. ಸೊ ಬಂದಿತ್ತಲ್ಲ, ಅದರಲ್ಲಿ ಸುಮ್ಮನೆ ನೋಡ್ತಾ ಇದ್ದೆ ಆ್ಯಂಗಲ್ ಹೆಂಗೆ ಬರುತ್ತೆ. ಸೊ ಕಂಪ್ಯಾರಿಟಿವ್ಲಿ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋಕ್ಕಿಂತ ಈ ಸೆಲ್ಫಿ ಸ್ಟಿಕ್ಕು ಇಲ್ಲ ಟ್ರೈಪಾಡಲ್ಲಿ ಮಾಡೋದ್ರಿಂದ it is better, comparatively it is better. ಅಂದರೆ ಫೋಟೋಸ್ ಕ್ಲಿಕ್ ಮಾಡಿಕೊಂಡೆ, it is better, yes.
Bye bye, tata, good bye, Gaya.